ಸಂತೆ ಸಮಸ್ಯೆಗಳ ಕಂತೆ ಹೇಳತೀರದು ಸಂತೆಯ ವ್ಯಥೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಸಂತೆ ಪ್ರಾಚೀನ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿರುವ ಪ್ರತಿ ಶುಕ್ರವಾರ ಜರುಗುವ ವ್ಯವಹಾರ ಕೇಂದ್ರವಾಗಿದೆ. ಸಂತೆ ಬಲು ದೂರ ದೂರ. ಕೂಡ್ಲಿಗಿ ಪಟ್ಟಣದ ಸಂತೆ ನಾಗರಿಕರ ಪಾಲಿಗೆ, ಗ್ರಾಮೀಣ ಜನತೆಯ ಪಾಲಿಗೆ ದೂರ ದೂರವಾಗಿ ಬಿಟ್ಟಿದೆ. ಮಾತ್ರವಲ್ಲ, ಸಂತೆ ಪಟ್ಟಣದ ಹೊರವಲಯದಲ್ಲಿ ಇದ್ದು ಮಹಿಳೆಯರಿಗೆ, ವೃದ್ಧರಿಗೆ ಬಲು ದೂರ ಮಾತ್ರವಲ್ಲ, ಸಂತೆ ಬಲು ದುಬಾರಿಯಾಗಿದೆ ಎನ್ನುತ್ತಾರೆ ಪಟ್ಟಣದ ಹಾಗೂ ಗ್ರಾಮೀಣ ಜನ. ಕಾರಣ, ಪಟ್ಟಣದ ಹೃದಯ ಭಾಗದಲ್ಲಿ ಜರುಗ್ತಾ ಇದ್ದ ಸಂತೆಯನ್ನ ಪಟ್ಟಣದ ಯಾವುದೋ ಮೂಲೆಯಲ್ಲಿ, ಅದು ಆರ್ಥಿಕ ಸಬಲರೇ ಹೆಚ್ಚಿರುವ ಅಭಿವೃದ್ಧಿ ಪಥದತ್ತ ಸಾಗುವ ಜಾಗಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಅದು ಅವೈಜ್ಞಾನಿಕ ನಿಲುವಾಗಿದ್ದು ಬಡವರಿಗೆ, ರೈತಾಪಿ ಜನರಿಗೆ, ಗ್ರಾಮೀಣ ಜನರಿಗೆ ಅನಾನುಕೂಲವಾಗಿದೆ ಎಂಬ ದೂರಿದೆ. ಕಾರಣ, ಸಂತೆ ಆರ್ಥಿಕ ಸಬಲರೇ ಹೆಚ್ಚಿರುವ ನಗರಾಭಿವೃದ್ಧಿ ಪ್ರದೇಶಕ್ಕೆ ಸ್ಥಳಾಂತರಿಸಲಾಗಿದ್ದು ಬಡ ಮಹಿಳೆಯರು, ವೃದ್ಧರು ಸಂತೆಗೆ ತೆರಳಲು ಖಾಸಗಿ ವಾಹನದ ಬಾಡಿಗೆಗೆ ಸಾಕಷ್ಟು ಹಣ ವ್ಯಯ ಮಾಡುವಂತಾಗಿದೆ. ಸಂತೆಗೆ ತೆರಳಬೇಕಂದ್ರೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರ ಹಾಗೂ ರಾಜೀವ್ ಗಾಂಧಿ ನಗರ ವಾಸಿಗಳು ಖಾಸಗಿ ವಾಹನಗಳ ಬಾಡಿಗೆಗೆಂದು ತುಂಬಾ ಹಣ ವ್ಯಯ ಮಾಡುವ ದುಸ್ಥಿತಿ ನಿರ್ಮಾಣವಾಗಿದೆ. ಪಟ್ಟಣದ ಯಾವುದೋ ಒಂದು ಮೂಲೆಯಲ್ಲಿ ಇದ್ದು ಪಟ್ಟಣದ ಹೊರ ಎಸ್ಸಿ, ಎಸ್ಟಿ ಜನಾಂಗದವರು, ರೈತರು, ಕಾರ್ಮಿಕರು, ಬಡವರು, ದೀನದಲಿತರು ಹೆಚ್ಚಿರುವ ಅಂಬೇಡ್ಕರ್ ನಗರ, ರಾಜೀವ್ ಗಾಂಧಿ ನಗರ ವಾಸಿಗಳಿಗೆ ಸಂತೆ ದೂರ ಮಾತ್ರವಲ್ಲ, ಬಲು ದುಬಾರಿಯಾಗಿದೆ ಎನ್ನಲಾಗ್ತಾ ಇದೆ.
ಹೆಂಗೆ, ಏನು ಪರವಾಗಿಲ್ಲ, ಹೆಂಗೆ ಇದೆ? ಏನು ಸರಿಗೆ ಐತೆ ವ್ಯವಸ್ಥೆ?
ನಮಗೆ ಎಲ್ಲ ಹೊರ ಕುಂದಿರ್ತಾರೋ.
ಹೌದಾ?
ವ್ಯಾಪಾರಗಳಾಗೋದಿಲ್ಲ. 20,000 ಹಾಕಿದ್ರೆ ಬರೀ 2,000 ಆಗಿತ್ತು. ಎಲ್ಲಾರು ಹೊರ ಕೂತ್ಕೊತಾರ, ಹೇಳೋರಲ್ಲ ಕೇಳೋರಲ್ಲ ಊರಾಗ ಗುಡ್ಲಿಗ.
ಹೆಂಗಣ್ಣ ಹಿಂಗೆ ಆಗ್ಬಿಟ್ರೆ?
ಮತ್ತೆ ಏನ್ ಮಾಡಕ್ಕಾಗಲ್ಲ, ನೀವೇ ನೋಡ್ಕೊಂಡು ನೀವೇ ಮಾತಾಡ್ಬೇಕು. ಏನೋ ಜಗ್ಗ ತಿಸ್ಕೊಂಡು ಹೋಗ್ತಾರೆ 100 ರೂಪಾಯಿ.
100 ರೂಪಾಯಿ.
ಹಾ, ಮತ್ತೇನೋ ಕೇಳಕ್ ಹೋದ್ರೆ ಹೊರಗೆ ಹಾಕ್ತಾರೋ, ಜಗತ್ ಬಂದೇ ಬರ್ತಾರ ಹಂಗ. ನಾವು ಬಡವರು, ಮತ್ತೆ ಇಲ್ಲಿದ್ದ ನೋಡಿ ಹೆಂಗ್ ಮಾಡ್ಬೇಕು ನಾವು? ಇದ್ರಾಗ ಇದು ಮಾಡಕು 2 ಮೈಲ್ ಹಾಕತ್ತ. ಏನಾರ ಕೇಳಕ್ ಹೋದ್ರೆ ಹೊರಗ ಕುತ್ಕೊಂಡ್ರ ಯಾರು ನಂಬಲ್ರು.